ಚಿಕಿತ್ಸೆ ಮತ್ತೆ ಆರೈಕೆ ಮತ್ತೆ ತಂತ್ರಜ್ಞಾನ, ವೈದ್ಯರು, ಇದೆಲ್ಲದರ ಕೊರತೆ ಇದೆ ನಮ್ಮಲ್ಲಿ ಅಂತ ಏನ್ ಹೇಳ್ತೀರಿ?
ಖಂಡಿತವಾಗಿಯೂ ನಮ್ಮಲ್ಲಿ ಇದರ ಕೊರತೆ ಇಲ್ಲ. ಹೆಚ್ಚಾಗಿ ರೋಗಿಗಳು ಅವರಿಗೆ cancer ಲಕ್ಷಣ ಕಾಣಿಸ್ಕೊಂಡಾಗ ಅವರು ವೈದ್ಯರನ್ನ ಭೇಟಿ ಮಾಡೋದು ತಡ ಮಾಡ್ತಾರೆ ಎಷ್ಟೋ ಸರ್ತಿ. ಸೊ ಒಂದು ವೇಳೆ cancer ತಜ್ಞರು ಆ ಒಂದು ಪ್ರದೇಶದಲ್ಲಿ ಅವರಿಗೆ ಅವೈಲೇಬಲ್ ಇಲ್ಲ ಅಂದರೆ ತಕ್ಷಣ ಅವರು ತಮ್ಮ ಫ್ಯಾಮಿಲಿ ಡಾಕ್ಟರ್ನ ನೋಡಬೇಕಾಗತ್ತೆ. ಆ ಫ್ಯಾಮಿಲಿ ಡಾಕ್ಟರ್ ಅವರ ತಪಾಸಣೆ ಮಾಡಿ ಒಂದು ವೇಳೆ cancer ಲಕ್ಷಣಗಳು ಅವರಲ್ಲಿ ಇದ್ದರೆ ಅವರು cancer ತಜ್ಞರಿಗೆ ಅವ್ರನ್ನ ಕಳಿಸ್ಕೊಡ್ತಾರೆ, ಅವರ ಹತ್ರ ಕಳಿಸ್ಕೊಡ್ತಾರೆ. ಸೊ ಇದರಿಂದ ಅವ್ರನ್ನ cancer ಗುಣಮುಖವಾಗುವಂಥ ಚಾನ್ಸ್ ತುಂಬ ಹೆಚ್ಚಾಗಿರುತ್ತೆ. ನಾವು ಮೊದಲನೇ ಅಥವಾ ಎರಡನೇ ಮೂರನೇ ಹಂತದಲ್ಲೇ ನಾವು cancer ನ ಪತ್ತೆ ಹಚ್ಚಿದ್ರೆ ಅವರು ಗುಣಮುಖ ಆಗುವಂಥ ಚಾನ್ಸಸ್ಸು ಅತಿ ಹೆಚ್ಚಾಗಿರುತ್ತೆ. ಇನ್ನು ತಂತ್ರಜ್ಞಾನದ ಕೊರತೆ ಅಂತೂ ಖಂಡಿತವಾಗಿಯೂ ಇಲ್ಲ. ಈ ದಿನ ಎಲ್ಲ ಕೈಗೆಟುಕುವ ಬೆಲೆಯಲ್ಲೇ ಸೊ ಎಲ್ಲರಿಗೂ ಉತ್ತಮವಾದ ಚಿಕಿತ್ಸೆಯು ಲಭಿಸುತ್ತೆ. ಸೊ ಎಲ್ಲ cancer ಆಸ್ಪತ್ರೆಗಳಲ್ಲಿ ತಜ್ಞ ವೈದ್ಯರುಗಳಿದ್ದಾರೆ ಮತ್ತು ಒಳ್ಳೆಯ ಒಂದು ಮೆಡಿಸಿನ್ಗಳಿರಬಹುದು, ಒಳ್ಳೆಯ ಇನ್ಸ್ಟ್ರೂಮೆಂಟ್ಸ್ಗಳಿರ್ಬೋದು, ಮೆಷಿನರಿಗಳಿರ್ಬೋದು, ಎಲ್ಲವೂ ಲಭ್ಯ ಇರೋದ್ರಿಂದ ಉತ್ತಮವಾದ ಚಿಕಿತ್ಸೆ ಲಭಿಸುತ್ತೆ.